ಅದು ಕೇವಲ ಇವತ್ತು ಬಿಹಾರ್ ಚುನಾವಣೆ ಇರೋ ತನಕ ಅವರು OBC ನಾಯಕರಿಂದ ಬಿಂಬಿಸೋಂಥ ಕೆಲಸ ಮಾಡ್ತಾರೆ. ಆ ಬಿಹಾರ್ ಚುನಾವಣೆ ಮುಗಿದ ನಂತರ, ಬಿಹಾರ್ ಚುನಾವಣೆ ನಂತರ ಬಹುಶಃ OBC ನಾಯಕರು ಇರಲ್ಲ, ಈ ಸಮಾವೇಶಗಳಿರಲ್ಲ, ಇವರು ಚೇರ್ಮನ್ ಇರಲ್ಲ, ಅವರು ಮುಖ್ಯಮಂತ್ರಿ ಕುರ್ಚಿ ಕೂಡ ಇರಲ್ಲ ಬಿಹಾರ್ ಚುನಾವಣೆ ಮುಗಿದ ನಂತರ. ಹಂಗಾಗಿ ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಅವರು ಇವತ್ತು ಯಾವ ರೀತಿಯಲ್ಲಿ ಹರಕೆ ಕುರಿ ಮಾಡಬೇಕಲ್ಲ, ಹರಕೆ ಕುರಿ ಮಾಡುವಂಥ ಟೈಮಲ್ಲಿ ಎಲ್ಲೊಂದು ಕುರಿಯನ್ನು ಒಳ್ಳೆ ಮೇಯಿಸಿ ಬಲಿಷ್ಠವಾಗಿ ಇರೋಂಥ ಕೆಲಸ ಮಾಡಬೇಕಾಗಿಲ್ಲ. ಒಳ್ಳೆ ಮೇಯಿಸಿ ಕೊಬ್ಬು ಬರೋಂಥ ಒಂದು ಕುರಿ ಮಾಡಬೇಕಲ್ಲ, ಅದನ್ನು ಕಡಿಬೇಕಾದ್ರಿಗಿನ ಅದನ್ನು ಬಲಿ ಕೊಡಬೇಕಾದ್ರಿಗಿನ ಹರಕೆ ಕುರಿ ಮಾಡಬೇಕಲ್ಲ. ಹಂಗಾಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವ್ರನ್ನ ಹರಕೆ ಕುರಿ ಮಾಡೋಂಥ ಕೆಲಸ ಇವತ್ತು ಹಂಗಾಗಿ ಮಾಡಿದಾರ. ಹಂಗಾಗಿ ನನ್ನ ಪ್ರಶ್ನೆ ಇಷ್ಟೇ, ಇವತ್ತು ಮುಖ್ಯಮಂತ್ರಿಗಳ ಕುರ್ಚಿಗಳು ಉಳಿಸ್ಕೊಂತಾರ ಇಲ್ಲ ಅನ್ನೋಂಥದ್ದು ನನ್ನ ಪ್ರಶ್ನೆ ಅಲ್ಲ. ಇವತ್ತು ಮಿಲಿಯನ್ ಡಾಲರ್ಸ್ ಜನರ ಪ್ರಶ್ನೆ ಆಗಿರೋ ಕಾರಣ ಅದು ಉತ್ತರವನ್ನು ಕೊಡೋಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡಬೇಕಾಗಿದೆ. ಎಲ್ಲರೂ ಕೂಡ ಕರೆದು ಮಾತಾಡೋಂಥ ಮುಂಚೆಯಿಂದ ಕೂಡ ಪರಂಪರೆ ಏನಿದೆ. ಇವತ್ತು ಸುರ್ಜೇವಾಲ್ ಅವರು ಮುಖ್ಯಮಂತ್ರಿಗಳ ಥರ ಅಂದರೆ ಯಾವ ರೀತಿಯಲ್ಲಿ ಅಂದ್ರಿಗಿನ ಅವರು ಇವತ್ತು ಒಂದು ಕಡೆ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರಂತೂ ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡಿನ ಗೊಂಬೆ ಆಗಿ, ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದನ್ನು ನಾನು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಒಂದೇ ಒಂದು ಕಾರಣದಿಂದ ಇವತ್ತು ಹೈಕಮಾಂಡಿಯ ಕೈಯಲ್ಲಿ ಒಂದು ಗೊಂಬೆ ಆಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಅದೇ ರೀತಿಯಲ್ಲಿ ಕೂಡ ನಡ್ಕೊತಾ ಇದ್ದಾರೆ. ಇವತ್ತು ನೋಡಿದಂಥ ಟೈಮಲ್ಲಿ ಅವರು ತಾಳಕ್ಕೆ ತಕ್ಕಂಗೆ ಕುಣಿತಾ ಇದ್ದಾರೆ. ಮುಂಚೆ ಇದ್ದಂಥ ಸಿದ್ದರಾಮಯ್ಯನವರು ಇವತ್ತಿಲ್ಲ. ಯಾಕಂದರೆ ಅವತ್ತು ಇದ್ದಂಥ ಸಂದರ್ಭದಲ್ಲಿ ಭಾಳಷ್ಟು ಗಟ್ಟಿಯಾಗಿ ಮಾತಾಡೋಂಥ ಧ್ವನಿಯಿಂದ ಮಾತಾಡ್ತಿದ್ರು, ಏರು ಧ್ವನಿಯಿಂದ ಮಾತಾಡ್ತಿದ್ರು. ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ, ಅವತ್ತು ಎಲ್ಲೋ ಒಂದು ಕಡೆ ಅಧಿಕಾರಿನ ಲಾಲಸ ಸಲುವಾಗಿ ಅಧಿಕಾರ ಉಳಿಸ್ಕೋಬೇಕನ್ನೋಂಥ ಕಾರಣದಿಂದ ಅವ್ರ ಧ್ವನಿ ಎಲ್ಲ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಅವ್ರ ಕೈಗೊಂಬೆ ಆಗಿ ಇವತ್ತು ಮುಖ್ಯಮಂತ್ರಿಗಳು ಅವ್ರ ಸ್ಥಾನವನ್ನು ಕೂಡ ಅವ್ರ ಕೆಳಗಡೆ ಇಳಿಸ್ಕೊಂಡು ಈ ರಾಜ್ಯದ ಜನರು 6 ಕೋಟಿ ಜನರು ಇವತ್ತು ಮುಖ್ಯಮಂತ್ರಿಗಳಾಗಿ ಅವ್ರ ಹುದ್ದೆಯನ್ನು ಕೂಡಿಸಿದ್ರೆ ಕೂಡ ಆ ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಅವರು ಸ್ವಲ್ಪ ಕೆಳಮಟ್ಟ ಮಾಡಿಕೊಂಡು ಇವತ್ತು ಅವರ ಉಸ್ತುವಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಕೊಟ್ಟಿದ ನಂತರ ಅವರು ಅನೇಕ ಮಂದಿ ಶಾಸಕರ ಜೊತೆಯಲ್ಲಿ ಕರೆದು ಮಾತಾಡ್ತಾ ಇದ್ದಾರೆ, ಅನೇಕ ಮಂದಿ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಆ ಮಂತ್ರಿಗಳ ಜೊತೆಯಲ್ಲಿ ಕೂಡ ಮಾತಾಡ್ತಾ ಇದ್ದಾರೆ. ಮಾತಾಡುವಂಥ ಟೈಮಲ್ಲಿ ಇವತ್ತು ಸರ್ವಾಧಿಕಾರಿ, ಯಾವ ರೀತಿಯಲ್ಲಿ ಸರ್ವಾಧಿಕಾರಿ ಅಂದ್ರೆಗಿನ ಇವತ್ತು ಸಂಪೂರ್ಣವಾಗಿ ಡಾಕ್ಟರ್ ಸುರ್ಜೇವಾಲ್ ಅವರು ಇವತ್ತು ಡೆಲ್ಲಿಯಿಂದ ಅವರು ಬಂದು, ಇವತ್ತು ಡೆಲ್ಲಿಯಿಂದ ಇವತ್ತು ಅವರು ಬಂದು ಇವತ್ತು ಸಂಪೂರ್ಣವಾಗಿ ಅಂದ್ರೆಗಿನ ಒಂದು ಕಡೆ ಎಲ್ಲರ ಕಡೆ ಮೀಟಿಂಗ್ಗಳು ಮಾಡೋದು, ಮೀಟಿಂಗ್ಗಳು ಮಾಡಿದ ನಂತರ ಮಿನಿಸ್ಟ್ರುಗಳ ಹತ್ರ ಮೀಟಿಂಗ್ ಮಾಡೋದು, ಮುಖ್ಯ MLAಗಳ ಹತ್ರ ಮೀಟಿಂಗ್ ಮಾಡೋದು. ನೋಡ್ತಾ ಇದ್ರೆ ನಮ್ಮೆಲ್ಲರೂ ಕೂಡ ಇವತ್ತೇನೋ ಅವರು ಸುರ್ಜೇವಾಲ್ ಅವರು ಕೇವಲ ಮೀಟಿಂಗ್ ಮಾಡ್ತಾ ಇದ್ದಾರಾ, ಇಲ್ಲಿದ್ರೆ ಅವರ ಹೆಲ್ತ್ ರಿಪೋರ್ಟ್ ಅಂದ್ರಿಗಿನ ಅವ್ರ ಆರೋಗ್ಯ ಸ್ಥಿತಿ ಏನಿದೆನೋ, ಅವ್ರ ಮನಸ್ಥಿತಿ ಏನಿದೆನೋ ಅದನ್ನು ಸ್ಟಡಿ ಮಾಡ್ತಾ ಇದ್ದಾರೋ, ಇಲ್ಲ ಆದ್ರಿಗಿನ ಅವರು ಮುಖ್ಯಮಂತ್ರಿಗಳು ಯಾರು ಆಗಬೇಕು ಅನ್ನೋಂಥ ವಿಚಾರವನ್ನು ಸ್ಟಡಿ ಮಾಡ್ತಾ ಇದ್ರು, ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಅವರೆಲ್ಲರೂ ಕೂಡ ನೋಡಿದಂಥ ಟೈಮಲ್ಲಿ ಇಲ್ಲಪ್ಪ ಈತ ಬಂದಿರೋಂಥ ಉದ್ದೇಶನೇ ಬೇರೆ ಇದೆ, ಆ ಉದ್ದೇಶದಲ್ಲಿ ನಮ್ಮೆಲ್ಲರೂ ಕೂಡ ಇವತ್ತು ನಮ್ಮ ಮನಸ್ಥಿತಿಯನ್ನು ಓದಂಥ ಕೆಲಸ, ನಮ್ಮ ಮನಸ್ಥಿತಿಯನ್ನು ಸ್ಟಡಿ ಮಾಡೋಂಥ ಕೆಲಸ, ನಮ್ಮ ಹೆಲ್ತ್ ರಿಪೋರ್ಟನ್ನು ಕೊಡೋಂಥ ಕೆಲಸ. ಹೆಲ್ತ್ ರಿಪೋರ್ಟ್ ಯಾರಿಗೆ ಕೊಡಬೇಕು? ಇವರು ಆರೋಗ್ಯವಂತರಾಗಿರ್ಬೇಕು, ಇದಾರ, ಇವರು ನಮ್ಮ ಕಾಂಗ್ರೆಸ್ ಪಾರ್ಟಿ ಹೇಳ್ದಂತೆ ಕೇಳ್ತಾರ, ನಾವು ಹೇಳ್ದಂಗೆ ಇವ್ರು ನಡ್ಕೊಂತಾರೆ ಅನ್ನೋಕ್ಕೆ ಹೆಲ್ತ್ ರಿಪೋರ್ಟ್ ಯಾರಿಗೆ ಕೊಡಬೇಕು? ಹೈಕಮಾಂಡಿಗೆ ಕೊಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಪದೇ ಪದೇ 2 ತಿಂಗಳಲ್ಲಿ 2-3 ಬಾರಿ ಬಂದಾರ. 2-3 ಬಾರಿ ಬಂದು ಇವತ್ತು ಸಂಪೂರ್ಣವಾಗಿ ಇವತ್ತು ಮನಸ್ಥಿತಿಯನ್ನು ಸ್ಟಡಿ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಸರ್ಕಾರ ಅನ್ನೋಂಥದ್ದು ಇವತ್ತು ಇದೇನಾ ಸತ್ತಿದೇನ ಅಂತೇಳಿ ಒಂದು ಕೂಡ ಗೊತ್ತಾಗ್ತಿಲ್ಲ. ಇವತ್ತು ಸರ್ಕಾರ ಇದೆ ಅಂತ ಹೇಳಿದ್ರಿಗಿನ ಇವತ್ತು ಎಲ್ಲೋ ಒಂದು ಕಡೆ ಜನರಿಗೆ ಬೇಕಾದಂಥ ವ್ಯವಸ್ಥೆ ಬಗ್ಗೆ, ಜನರಿಗೆ ಬೇಕಾದಂಥ ಅಭಿವೃದ್ಧಿ ಬಗ್ಗೆ ಇವತ್ತು ಯೋಚನೆಯನ್ನು ಮಾಡಬೇಕಾಯಿತು. ಆಲ್ರೆಡಿ ಆಯಿತು, 2.5 ವರ್ಷಗಳು ಆಯಿತು. 2.5 ವರ್ಷಗಳಲ್ಲಿ ಕೇವಲ ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾ ಇದೆ ಅಂತ ಇದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಪರಿಸ್ಥಿತಿ ಯಾರಂದೇಳಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇದ್ದಂಥ ಪರಿಸ್ಥಿತಿ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರನಂತೂ ಕೋಮಾ ಸ್ಥಿತಿಯಲ್ಲಿದೆ. ಇವತ್ತು ಕೋಮಾ ಸ್ಥಿತಿಯಲ್ಲಿ ಇದ್ದಂಥ ಟೈಮಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯರು ಕೂಡ ಇವತ್ತು ಅವರು ಸರ್ಕಾರನೇ ಕೋಮಾ ಸ್ಥಿತಿಯಲ್ಲಿ ಇದ್ದಂಥ ಟೈಮಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಅವರು ಗಟ್ಟಿಯಾಗಿ ಮಾತಾಡೋಂಥ ವ್ಯಕ್ತಿಗಳು ಇವತ್ತು ICUದಲ್ಲಿದ್ದಾರೆ. ಅವರು ಇವತ್ತು ICUದಲ್ಲಿದ್ದಂಥ ಟೈಮಲ್ಲಿ ಕ್ಯಾಬಿನೆಟ್ ಇಲ್ಲ ಮಂತ್ರಿಗಳು ಯಾರಲ್ಲ, ಎಲ್ಲರೂ ಕೂಡ ಯಾರು ಕೂಡ ಹೋಗ್ತಾ ಇಲ್ಲ. ಒಂದು ಪ್ರಶ್ನೆ, ಎಲ್ಲ ಕೂಡ ಕರಪ್ಷನ್ದಲ್ಲಿ ಮುಳುಗೋಗಿದ್ದಾರೆ. ಎಲ್ಲ ಕಡೆ ಕೂಡ ಸಣ್ಣ ಮಕ್ಕಳು ಹಿಡ್ಕೊಂಡು ಎಲ್ಲರೂ ಎಲ್ಲ ವಿಚಾರದಲ್ಲಿ, ಆರೋಗ್ಯ ವಿಚಾರದಲ್ಲಿ, ಎಜುಕೇಷನ್ ವಿಚಾರದಲ್ಲಿ. ಇವತ್ತು ನಾನು ಯಾರೋ ಒಬ್ಬರು ಸ್ನೇಹಿತರು ಹೇಳ್ತಾ ಇದ್ರು, ಏನು ಇವತ್ತು PUCದಲ್ಲಿ ಏನು CET ಮತ್ತು ನೀಟಿ ವಿಚಾರದಲ್ಲಿ ಕೂಡ ಅವ್ರಿಗೆ ಮುಂಚೆ ಏನು ಇದು ಡೊನೇಷನ್ ಫೀ, ಆ ಫೀಸನ್ನು ಕೂಡ ಕಲೆಕ್ಟ್ ಮಾಡ್ಕೊತ ಇದ್ದಾರೆ. ಹಂಗಾಗಿ ಇವತ್ತು ಎಲ್ಲ ವಿಚಾರದಲ್ಲಿ ಹಿಂಗಿದ್ದಂಥ ಟೈಮಲ್ಲಿ ಇವತ್ತು ಸನ್ಮಾನ್ಯ ಸುರ್ಜೇವಾಲ್ ಅವರು ಹೈಕಮಾಂಡ್ಗೆ ಎಲ್ಲೋ ಒಂದು ಕಡೆ ಈ ರಿಪೋರ್ಟನ್ನು ಕೂಡ ಕೊಡಬೇಕು ಅನ್ನೋಂಥ ಕಾರಣದಿಂದ ಬಂದಿದ್ದಾರೆ. ಇವತ್ತು ಹೈಕಮಾಂಡ್ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರಿಗಿನ ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಲ್ಲ, ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಅಂದ್ರಿಗಿನ ಅದೊಂದು ಏಮ್ಸ್ ಇದ್ದಂತೆ. ನಾವು ಯಾವ್ದನ್ನ ಆಸ್ಪತ್ರೆ, ಎಲ್ಲಪ್ಪ ದೊಡ್ಡ ಆಸ್ಪತ್ರೆ ಈ ದೇಶದಲ್ಲಿ ಇದ್ದಂದ್ರಿಗಿನ ಅಲ್ಲಿ ಇಂಡಿಯಾದಲ್ಲಿ ಏಮ್ಸ್ ಆಸ್ಪತ್ರೆ ಅಂತೀವಲ್ಲ, ಕಾಂಗ್ರೆಸ್ಸಿನ ಹೈಕಮಾಂಡ್ ಕೂಡ ಏಮ್ಸ್ ಆಸ್ಪತ್ರೆ ಇದ್ದಂತೆ. ಆ ಏಮ್ಸ್ ಆಸ್ಪತ್ರೆಯಲ್ಲಿ ಮುಖ್ಯಸ್ಥರು ಸನ್ಮಾನ್ಯ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಮತ್ತು ಸುರ್ಜೇವಾಲ್ ಅವರು. ಆ ಸುರ್ಜೇವಾಲ್ ಅವರು ಜೊತೆಲಿ ನಮ್ಮ ಈ ಭಾಗದ ಧೀಮಂತ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರೆ. ಜೊತೆಲಿ ಅವರೆಲ್ಲರೂ ಕೂಡ ಸೇರ್ಕೊಂಡು ಒಂದು ರಿಪೋರ್ಟನ್ನು ತಯಾರು ಮಾಡಿಸ್ಬೇಕಾಗಿದೆ. ಆ ರಿಪೋರ್ಟ್ ತಯಾರು ಮಾಡೋಂಥ ಟೈಮಲ್ಲಿ ಈ ICUದಲ್ಲಿದ್ದಂಥ ಸರ್ಕಾರವನ್ನು ಆಯುಷ್ಯನ್ ಅಂತೇಳಿ ಅವರು ತೀರ್ಮಾನವನ್ನು ತಗೋಬೇಕಾಗಿದೆ. ಆಯುಷ್ ಅನ್ನೋಂಥದ್ದು ಇವತ್ತು 2.5 ವರ್ಷದಲ್ಲಿ ಆಯುಷನನ್ನು ಮುಗಿಸೋಣ, ಇಲ್ಲಿ 5 ವರ್ಷಗಳ ಕಾಲ ಆಯುಷ್ ಕೊಡಬೇಕನ್ನಂಥ ತೀರ್ಮಾನವನ್ನು ಸನ್ಮಾನ್ಯ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ಸುರ್ಜೇವಾಲ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ತೀರ್ಮಾನವನ್ನು ತಗೋಬೇಕಾಗಿದೆ. ಆ ಆಯುಷ್ ಅಂದರೆ ಆಯುಷ್ ಅಂತೀವಲ್ಲ, ಆಯುಷ್ ಆಯುಷ್ ಆಯುಷ್.
ಅಲ್ಲ, ಆಯುಷು ಅಂದ್ರೆ ಮನುಷ್ಯ ಲಿಮಿಟೇಷನ್ ಆಯುಷ್ ಏನಿದೆನೋ ಅವ್ರನ್ನ ಮನುಷ್ಯನ ಬದುಕಿಸ್ಬೇಡ, ಸತ್ ಸಾಯಿಸೋಣ. ಇವಾಗ ಒಂದು ಕಡೆ ಧ್ವನಿ ಎತ್ತುತ್ತಾ ಇದಾರೆ, ಏನಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು CM ಆಗ್ಬೇಕು ಅಂತೇಳಿ, ಪ್ರೈಮ್ ಮಿನಿಸ್ಟರ್ ಆಗ್ಬೇಕನ್ನೋದು ಕೂಡ ಬರ್ತಾ ಇದೆ ಇವತ್ತು. ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಘೋಷಣೆ ಮಾಡ್ರಿ ಅಂತೇಳಿ ಕೂಡ ಒಂದು ಕೂಗನ್ನು ಎತ್ತಿದೆ. ನಾವೇನೋ ಮುಖ್ಯಮಂತ್ರಿಗಳು ಆಗ್ತಾರೆ ಅಂತೇಳಿ ತಿಳ್ಕೊಂಡಿದ್ದು, ಇವತ್ತು ಪ್ರಧಾನಮಂತ್ರಿಗಳನ್ನು ಆಗ್ಬೇಕಂತೇಳಿ ಘೋಷಣೆ ಮಾಡ್ರಿ ಅಂತೇಳಿ ಕಾಂಗ್ರೆಸ್ನ ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಒತ್ತಾಯನ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಲಿ ಇವತ್ತು ಇವೆಲ್ಲ ನೋಡಿದಂಥ ಟೈಮಲ್ಲಿ ಅದು ಎಷ್ಟು ದಿನಗಳು ಬದುಕಬೇಕು ಅನ್ನೋಂಥ ತೀರ್ಮಾನವನ್ನು ಹೈಕಮಾಂಡ್ಗಳು ತಗೋಬೇಕಾಗಿದೆ. ಇವತ್ತು ನಾನಂತೂ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಲ್ಲ, ಭಾಳ ಕ್ಲಿಯರಾಗಿ ನಾನು ಅವತ್ತು ಕೂಡ ಹೇಳಿರೋಂಥ ವಿಚಾರ ಇಷ್ಟೇ. ಎಂಥ ಪರಿಸ್ಥಿತಿಯಲ್ಲಿ ಕೂಡ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳು DCM ಆದಂಥ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳು ಮಾಡೋಕೆ ಬಿಡಲ್ಲ ಅನ್ನೋಂಥ ಮಾತನ್ನ ಹೇಳಿದೆ. ಇವತ್ತು ಅದೇ ದಾಟಿದಲ್ಲಿ ಕೂಡ ರಾಜಕಾರಣ ನಡೀತಾ ಇದೆ. ನಾನು ಡೆಲ್ಲಿಗೆ ಹೋದಂಥ ಟೈಮ್ ಬಂದಂಥ ಟೈಮಲ್ಲಿ ಕೂಡ ಅದೇ ಪತ್ರಿಕೆಗೋಷ್ಠಿ ಮಾಡಿದಂಥ ಟೈಮಲ್ಲಿ ಕೂಡ ಹೇಳಿದ್ದೀನಿ. ಇವತ್ತು ಎಂಥ ಪರಿಸ್ಥಿತಿಯಲ್ಲಿ ಕೂಡ DK Shivakumar ಅವರು ಮುಖ್ಯಮಂತ್ರಿ ಆಗಲ್ಲ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದೀನಿ. ಹಂಗಾಗಿ ಇವತ್ತು ಎಲ್ಲೋ ಇವತ್ತು ಏನು ಕಾಂಗ್ರೆಸ್ಸಿನ ನಾಯಕರು, ಕಾಂಗ್ರೆಸ್ಸಿನ ಹೈಕಮಾಂಡು 30ನೇ ತಾರೀಕಿಗೆ ಡೆಲ್ಲಿಗೆ ಹೋಗಬೇಕು, ಡೆಲ್ಲಿಗೆ ಬರಬೇಕು ಅನ್ನೋಂಥ ತೀರ್ಮಾನವನ್ನು, ಡೇಟನ್ನು ಕೂಡ ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಾರ. ಮುಖ್ಯಮಂತ್ರಿಗೆ ಕೊಟ್ಟಂಥ ಟೈಮಲ್ಲಿ ಕೂಡ ಅವರು ಎಲ್ಲ ಒಂದು ಕಡೆ ನನ್ನ ಶಕ್ತಿ ಪ್ರದರ್ಶನ, ನಾನು ಡೆಲ್ಲಿಗೆ ಹೋದಂಥ ಟೈಮಲ್ಲಿ ನಾನು ಏನನ್ನು ಕಿತ್ತಾಕಂತ ಪ್ರಯತ್ನ ಮಾಡಿದರೆ ನನ್ನ ಈ ಕರ್ನಾಟಕ ರಾಜ್ಯದಲ್ಲಿ ಜನರು ಇಷ್ಟೊಂದು ಮಟ್ಟಿಗೆ ಇದ್ದಾರೆ ಅಂತೇಳಿ ಒಂದು ನೋಡ್ಸ್ಕೊಡ್ಬೇಕಲ್ಲ, ಶಕ್ತಿ ಪ್ರದರ್ಶನ ಮಾಡಬೇಕಲ್ಲ. ಆ ಸದ್ಯ ಶಕ್ತಿ ಪ್ರದರ್ಶನ ಸಲುವಾಗಿ ಅವ್ರು ಆಯ್ಕೆಯಾದಂಥ ಪ್ಲೇಸು ಮೈಸೂರು. ಆ ಮೈಸೂರಲ್ಲಿ ಇವತ್ತು ಅವರು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಂಥ ಕೆಲಸ ಮಾಡಿದರೆ. ಒಂದು ಶಕ್ತಿ ಪ್ರದರ್ಶನ ಅಂದ್ರೆ ನಾನು ಹೋಗ್ಲಿಕ್ಕೆ, ಡೆಲ್ಲಿಗೆ ಹೋಗ್ಲಿಕ್ಕೆ ಮುಂಚೆನೆ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಬೇಕನ್ನಂಥ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಇವತ್ತು ಈ ಸಮಾವೇಶ ಮೂಲಕ ಏನು ಸಂದೇಶವನ್ನು ಕೊಡಬೇಕಂತ್ಕೊಂಡಾರ. ಇವತ್ತು ಈ ಸಂದೇಶವನ್ನು ಏನಂದ್ರೆಗಿನ ಎಲ್ಲ ಒಂದು ಕಡೆ ಇವತ್ತು ಅವರು ಬೇಕಾದಂಥ ಮಂತ್ರಿಗಳಾದಂಥ ಸನ್ಮಾನ್ಯ ಮಹದೇವಪ್ಪನವ್ರಿಗೆ ಅಲ್ಲಿ ಇನ್ಚಾರ್ಜನ್ನು ಕೊಟ್ಟಾರ. ಮೈಸೂರಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಸೇರಬೇಕು. ಜೊತೆಲಿ ಅದು ಕೂಡ ಅವ್ರ ಕಾರ್ಯಕ್ರಮ ಏನಿದೆ ಅದು ಖಾಸಗಿ ಕಾರ್ಯಕ್ರಮ. ಈ ಖಾಸಗಿ ಕಾರ್ಯಕ್ರಮದಲ್ಲಿ ಕೂಡ ಸರ್ಕಾರದ ಕಾರ್ಯಕ್ರಮ ಥರ ಮಾಡಿಕೊಂಡು ಸರ್ಕಾರಕ್ಕೆ ಇವತ್ತು ಯಾರಿಗೆ ಸಂಬಳ ಇಲ್ಲ, ಯಾರಿಗೆ ಇವತ್ತು ಇಂಜಿನಿಯರ್ಗಳಿಗೆ ಕೆಲಸ ಇಲ್ಲ, ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಇಲ್ಲ, ಮಾಡಿದಂಥವ್ರಿಗೆ ಬಿಲ್ಗಳು ಬರ್ತಾ ಇಲ್ಲ. ಇವರು ಮಾತ್ರ ಯಾರೋ ಯಾರೋ ರೊಕ್ಕ ಎಲ್ಲಮ್ಮ ಜಾತ್ರೆ ಥರ ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ, ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿಗಳಾದ ಮೇಲೆ ಯಾವೇ ಕಾರ್ಯಕ್ರಮಗಳು ಮಾಡಲಿ, ಅದಕ್ಕೆ ಸರ್ಕಾರ ಅಂದೇಳಿ ಎಲ್ಲೋ ಒಂದು ಕಡೆ ಜೋಡಿಸೋದು, ಜೋಡಿಸಿದ ನಂತರ 2-3 ಕಾರ್ಯಕ್ರಮ ಮಾಡೋದು, ಆಮೇಲೆ ಅವ್ರದ್ದು ಅವರು ಜಾತ್ರಾ.
ಆ ಜಾತ್ರೆದಲ್ಲಿ ಇವತ್ತು ಅಲ್ಲಿ ಮಾದೇವಪ್ಪನವ್ರಿಗೆ ಅಲ್ಲಿ ಜವಾಬ್ದಾರಿಯನ್ನು ಕೊಟ್ಟು ಅವರು ಇವತ್ತು ಸ್ವಂತ ಶಕ್ತಿ ಪ್ರದರ್ಶನ ಮಾಡೋದ್ರ ಜೊತೆಲಿ ಅವ್ರು ಏನನ್ನು ಬಿಂಬಿಸ್ಕೋಬೇಕಂದ್ರೆ ನಾನು ಹಿಂದುಳಿದಂಥ ಒಬ್ಬ ನಾಯಕ, OBC ನಾಯಕ. ಯಾಕಂದ್ರೆ ಇವತ್ತು ಇಡೀ ದೇಶದಲ್ಲಿ ಇವತ್ತು OBC ನಾಯಕನಾಗಿ ಚೇರ್ಮನ್ರಾಗಿ ಮಾಡಿದಾರಲ್ಲ, ಅದಕ್ಕೆಲ್ಲ ಒಂದು ಕಡೆ ನಾನು ಅದು ಬಿಂಬಿಸ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಹೈಕಮಾಂಡ್ ಹತ್ರ ಹೋಗುವಂಥ ಟೈಮಲ್ಲಿ ನಾನು ಶಕ್ತಿ ನೋಡಿಸ್ಕೊಡ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಸನ್ಮಾನ್ಯ ಮಾದೇವಪ್ಪ ಅವರಿಗೆ ಕೊಟ್ಟು ಅದು ಬಿಂಬಿಸ್ಕೊಳ್ಳೋ ಸಲುವಾಗಿ ಈ ಸಮಾವೇಶವನ್ನು ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೊಂದು, ಇವತ್ತು ಬೆಂಗಳೂರಲ್ಲಿ ಕೂಡ ಮೊನ್ನೆ ನಡೆದಂಥ OBC ಸಭೆಯಲ್ಲಿ, OBC ಸಭೆ ಏನಿದೆನೋ ಕೇವಲ ಇದು ಬೂಟಾಟಿಕೆ ಮಾತ್ರ. ಇವತ್ತು ಅವ್ರನ್ನ OBCಯ ಚೇರ್ಮನ್ ಮಾಡಿದ್ದು ಬೂಟಾಟಿಕೋಸ್ಕರವಾಗಿ. ಇವತ್ತು ಅವ್ರನ್ನ ಎದಕ್ಕೋಸ್ಕರವಾಗಿ ಅಂದರೆ ಮುಂದಿನ ದಿನಗಳಲ್ಲಿ ಬಿಹಾರ್ ಚುನಾವಣೆ ಇದಾವೆ. ಈ ಬಿಹಾರ್ ಚುನಾವಣೆಯಲ್ಲಿ ಅಲ್ಲಿ OBC Trump ಕಾರ್ಡನ್ನು ಬಳಸಬೇಕು. OBC Trump ಕಾರ್ಡನ್ನು ಬಳಸಬೇಕನ್ನಂಥ ಕಾರಣದಿಂದ ಇವರು ಚೇರ್ಮನ್ರಾಗಿ ಮಾಡಿ ಇವತ್ತು ಕೇವಲ ಬಿಹಾರ್ ಚುನಾವಣೆದ ಸಲುವಾಗಿ ಅವ್ರನ್ನ ಇವತ್ತು OBCಯ ಒಬ್ಬ ನಾಯಕನಾಗಿ ಬಿಂಬಿಸೋಕೆ ಹೋಗಿದ್ದಾರೆ. ಹಂಗಾಗಿ ಇವತ್ತು ಈ ತಂತ್ರ ಭಾಳಷ್ಟು ದಿನಗಳು ನಡೆಯಲ್ಲ. ಈ ಚುನಾವಣೆಗಳು ಮುಗಿದ ನಂತರ ನಾವು ಕೂಡ ನೋಡಿದ್ವಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಧಿಕಾರ ಬರಲಾರ್ದಂಥ ಟೈಮಲ್ಲಿ ಅಹಿಂದ ನಾಯಕ ಯಾರು ಅಂದ್ರೆ ಸಿದ್ದರಾಮಯ್ಯರು ಅಂತ ಹೇಳ್ತಿದ್ವಿ ನಾವು. ಹಿಂದುಳಿದಂಥ ಜಾತಿಗಳ ನಾಯಕ ಅಂದ್ರೆ ಸಿದ್ದರಾಮಯ್ಯರು ಅಂತಿದ್ವಿ. ಇವತ್ತು ಎಲ್ಲ ಹಿಂದುಳಿದಂಥ ಜಾತಿಗಳು, OBCಗಳನ್ನು, ಅಹಿಂದವನ್ನು ಎಲ್ಲರನ್ನೂ ಕೂಡ ಮುಗಿಸೋಂಥ ಕೆಲಸ ಮಾಡಿದರು. ಇವತ್ತು ಯಾವ ಅಹಿಂದ ಇಲ್ಲ, ಯಾವುದೇ ಹಿಂದುಳಿದಂಥ ಜಾತಿಗಳಿಲ್ಲ. ಅವ್ರೆಲ್ಲ ಕೂಡ ಒಂದೇ ಒಂದೇನಪ್ಪ ಅಂದ್ರೆ ರೊಕ್ಕ ದುಡಿಬೇಕನ್ನೋದು ಬಿಟ್ಟರೆ ಬೇರೆ ಏನಿಲ್ಲ.
ಯಾರು, ಸಿದ್ದರಾಮಯ್ಯ ಅವ್ರದ್ದು ಸರ್?
ಆ ವ್ಯವಸ್ಥೆನೆ, ಸರ್ಕಾರ ವ್ಯವಸ್ಥೆನೆ ಆ ರೀತಿ ಆಗಿರೋ ಕಾರಣ ಮಾಡೋಂಥ ಕೆಲಸ ಮಾಡಿದ್ರ. ಇದು ನೋಡಿದಂಥ ಟೈಮಲ್ಲಿ ಕಲಬುರಗಿದಲ್ಲಿ ಕಾಂಗ್ರೆಸ್ಸಿನ ಪಕ್ಷದ ಅಧ್ಯಕ್ಷರು ಏನು ಡ್ರಗ್ಸ್ ಮಾರಾಟದಲ್ಲಿ ಮಹಾರಾಷ್ಟ್ರದಲ್ಲಿ ಏನು ಸಿಕ್ಕಿದನೋ, ಇವೆಲ್ಲದಕ್ಕೂ ಕೂಡ ಕಾರಣ ಕಾಂಗ್ರೆಸ್ ಪಾರ್ಟಿಯ ನಾಯಕರಿಗೆ ಇರೋ ಕಾರಣ ಇವತ್ತು ನಮ್ಮ ಕಡೆ ಗಾಂಜಾ ಆಗ್ತಾ ಇದಾವ. ಗಾಂಜಾನ ಎಲ್ಲ ಕಡೆ ಕಾಲೇಜುಗಳಲ್ಲಿ ಮಾರಾಟ ಆಗ್ತಾ ಇದಾವ, ಡ್ರಗ್ಸ್ ಮಾರಾಟ ಆಗ್ತಾ ಇದಾವ, ಜೊತೆಲಿ ಇಸ್ಪೇಟಲ್ಲಿ ಆಡ್ತಾ ಇದಾರ, ಇವತ್ತು ಮಟಕ ಆಡ್ತಾ ಇದ್ದಾರೆ. ವೀರಾವೇಶದ ಯಾರು ಪೊಲೀಸರು ಅಂತ ಲಾ ಅಂಡ್ ಆರ್ಡರ್ ಇದ್ದೇ ಇಲ್ಲ, ಇಲ್ಲೇ ಇಲ್ಲ, ಕಂಪ್ಲೀಟ್ ಆಗಿ ಕೊಲಾಪ್ಸ್ ಆಗಿಬಿಟ್ಟಿದೆ. ಹಂಗಾಗಿ ಇವೆಲ್ಲ ಕೂಡ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ ನಡೀತಾ ಇದೆ.
ಪೊಲೀಸ್ ವ್ಯವಸ್ಥೆ ಸಂಪೂರ್ಣ
ಟೋಟಲ್ ಆಗಿ ಫೇಲ್ಯೂರ್ ಆಗಿಬಿಟ್ಟಿದೆ ಸರ್. ಪೊಲೀಸ್ ವ್ಯವಸ್ಥೆ ಅನ್ನೋಂಥದ್ದು ಇಲ್ಲೇ ಇಲ್ಲ ನಮಗೆ. ಮಟಕ ಅಂದ್ರೆಗಿನ ವೀರಾವೇಶವಾಗಿ ಎಲ್ಲರೂ ಕೂಡ ಮಟಕ ಆಡ್ತಾರೆ, ಯಾರು ಕೂಡ ಕೇಳೋರಿಲ್ಲ. ಹಂಗಾಗಿ ಇವತ್ತು ಈ ಕಾಂಗ್ರೆಸ್ಸಿನ ಲಾ ಅಂಡ್ ಆರ್ಡರ್ ಪರಿಸ್ಥಿತಿ ಇವತ್ತು ಈ ರೀತಿ ಇದ್ದಂಥ ಟೈಮಲ್ಲಿ ನಮ್ಮ ಬಳ್ಳಾರಿಯ ಇವತ್ತು ನಾನು ನೋವಿನ ಸಂಗತಿ ಅನ್ನೋದ್ರೆ ಬಳ್ಳಾರಿಯ 15 ವರ್ಷಗಳ ಕನಸು, 15 ವರ್ಷಗಳ ಹಿಂದ್ಗಡೆ ಒಂದು ಎಸ್ದವರು, ಕೊಪ್ಪಳದವರು, ರಾಯಚೂರದವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ OPDಗೆ. ಆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಒಳ್ಳೆ ಆಗುತ್ತೆ ಅನ್ನೋದು ಕಾರಣ 120 ಕೋಟಿ ರೂಪಾಯಿ ಮಂಜೂರಾತಿಯನ್ನು ಮಾಡಿಕೊಟ್ಟ ನಂತರ ಸರ್ಕಾರ ಆವಾಗಿನ ಸಂದರ್ಭದಲ್ಲಿ ಕೇವಲ 80 ಕೋಟಿ ಮಾತ್ರ ಆಗುತ್ತೆ ಖರ್ಚು ಮಾಡಿತು. ಆ ಖರ್ಚು ಮಾಡಿದ ನಂತರ ಇನ್ನೂ 40 ಕೋಟಿ ಇದು 40 ಕೋಟಿನ ಬಾಕಿ ಉಳಿಸ್ಕೊಂಡಿದೆ. ಆ 40 ಕೋಟಿ ರೂಪಾಯಿ ಸರ್ಕಾರ ಅದು ರಿಲೀಸ್ ಮಾಡಿದ್ರೆ ಇನ್ನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗುತ್ತೆ. ಇಲ್ಲಿ ತನಕ ಕೂಡ ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ನಮ್ಮ ಏನು ಇವತ್ತು ಕನಿಷ್ಠ ಅಂದರೆ ಅದ್ರ ಓಪನ್ ಮಾಡೋಕ್ಕಾಗ್ತಾ ಇಲ್ಲ, ಅದ್ರ ಇಲ್ದಂಥ ಫೆಸಿಲಿಟೀಸ್ ಕೊಡೋಕ್ಕಾಗ್ತಾಯಿಲ್ಲ, ಡಾಕ್ಟ್ರುಗಳು ಕೊಡೋಕ್ಕಾಗ್ತಾಯಿಲ್ಲ. ಇಷ್ಟೊಂದು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಕೂಡ ಇವತ್ತು ಇಷ್ಟೊಂದು ತೊಂದರೆದಲ್ಲಿ ಕೂಡ ಆಗ್ತಾಯಿದೆ. ಹಂಗಾಗಿ ಇವತ್ತು ಸಾಕಷ್ಟು ಮಂದಿ ಕ್ಯಾನ್ಸರ್ ಪೇಷಂಟ್ಗಳಿಗೆ ರೇಡಿಯೋಥೆರಪಿ ಕೊಡಬೇಕಾಗಿದೆ. ನಾನು ಮಾಧ್ಯಮಗಳಲ್ಲಿ ತಾವು ಕೂಡ ಮಾಡಿದಂಥ ಟೈಮಲ್ಲಿ ನೋಡಿದೆ. ಇವತ್ತು ಇಷ್ಟೊಂದು ದೊಡ್ಡ ಖರ್ಚು ಮಾಡಿ ಅದು ಏನು ರೇಡಿಯೋಥೆರಪಿ ಮಿಷನನ್ನು ತಂದು ಆ ರೇಡಿಯೋಥೆರಪಿ ಮಿಷನ್ನು ಹೆಂಗೆ ಬಳಕೆ ಮಾಡಬೇಕು, ಅದ್ರ ತಂದಾರ ಇಲ್ಲಿ ತನಕ ಆಗಿದೆ, ಉಪಯೋಗ ಮಾಡ್ಕೊಳಕ್ಕೆ ಅವ್ರಿಗೆ ಗೊತ್ತಿಲ್ಲ. ಆಕಸ್ಮಿಕವಾಗಿ ನಿಮ್ಮ ಹತ್ರ ಟೆಕ್ನಿಷಿಯನ್ಸ್ ಇಲ್ಲ ಅಂದರೆ ವಿಮ್ಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ರಲ್ಲ, ಅವ್ರು ಬೇಕಾದ್ರೆ ಅವರು ಎಲ್ಲ ಒಂದು ಕಡೆ ಪ್ಲ್ಯಾನ್ ಮಾಡಿಕೊಂಡು ಅವ್ರು ಹೊರಗಡೆ ಔಟ್ಸೋರ್ಸೋ ಇನ್ಸೋರ್ಸೋ ಮಾಡಿಕೊಂಡು ಅದನ್ನು ರೇಡಿಯೋಥೆರಪಿ ಪ್ರಾರಂಭ ಮಾಡೋಂಥ ಕೆಲಸನ ಮಾಡ್ತಾರೆ. ಇವತ್ತು ಕ್ಯಾನ್ಸರ್ ಪೇಷಂಟ್ಗಳಿಗೆ ಕೊಪ್ಪಳ, ರಾಯಚೂರು, ಬಳ್ಳಾರಿ ಇವೆಲ್ಲ ಕೂಡ ಜನರು ಇಲ್ಲಿ ಬರ್ತಾ ಇರೋ ಕಾರಣ ಪ್ರೆಷರ್ ವರ್ಕ್ಲೋಡ್ ಜಾಸ್ತಿ ಇದೆ. ಇವತ್ತು ವರ್ಕ್ಲೋಡ್ ಜಾಸ್ತಿ ಇದ್ದಂಥ ಟೈಮಲ್ಲಿ ಅದು ಕದಾಕೊಂಡು ಕುಂತಾರೆ. ಇವತ್ತು ಕನಿಷ್ಠ ಅವ್ರಿಗೆ ಸ್ವಲ್ಪನ ಕಾಮನ್ ಸೆನ್ಸ್ ಇರಬೇಕಲ್ಲ. ಆರೋಗ್ಯ ವ್ಯವಸ್ಥೆಯನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡೋಂಥ ಕೆಲಸ ಮಾಡಿದಾರೆ. ಇವತ್ತು ಆರೋಗ್ಯ ವಿಚಾರದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿದ್ದಂಥ ಜನರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಆ ಆರೋಗ್ಯ ವಿಚಾರದಲ್ಲಿ ಇವತ್ತು ಆ ಆರೋಗ್ಯ ಮಂತ್ರಿಗಳಂತ ದಿನೇಶ್ ಗುಂಡೂರಾವ್ ಅವರು ಕೂಡ ಫೇಲ್ ಆಗಿದ್ದಾರೆ. ಅವ್ರು ಕೂಡ ಸಕ್ಸಸ್ಫುಲ್ ಮಂತ್ರಿನಲ್ಲ. ಯಾಕಂದರೆ ಅಲ್ಲಿ ಬೆಂಗಳೂರದಿಂದನೇ ಅಲ್ಲೇ ಚಕ್ರ ತಿರುಗಬೇಕಂದ್ರೆ ಏನು ಮಾಡೋಕ್ಕಾಗುತ್ತೆ? ನಮ್ಮ ಕಡೆ ಬಂದು ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆಗಿನ ಇವತ್ತು ರೇಡಿಯೋಥೆರಪಿ ಮಿಷನು ಕ್ಯಾನ್ಸರ್ ಸಂಬಂಧಪಟ್ಟಿದಂಥ ರೋಗಿಗಳು ಎಲ್ಲರೂ ಕೂಡ ಪ್ರೈವೇಟಲ್ಲಿ ಹೋಗ್ತಾಯಿದ್ದಾರೆ. ಆ ಪ್ರೈವೇಟಲ್ಲಿ ಹೋದಂಥ ಟೈಮಲ್ಲಿ ಅವ್ರಿಗೆ ಅದು ಬೇರ್ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟು ಕಷ್ಟ ಆಗ್ತಾಯಿದೆ ಅಂದರೆ ಬಡವರು ಎಲ್ಲರೂ ಕೂಡ ಪರದಾಡ್ತಾ ಇದ್ದಾರೆ. ಕೆಲವು ಮಂದಿ ಬೆಂಗಳೂರು ಹೋಗ್ತಾ ಇದ್ದಾರೆ, ನಮ್ಮ ಹತ್ರ ಕೂಡ ಪತ್ರ ಕೊಡೋದು ಬರ್ತಾರೆ. ಇವತ್ತು ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ಹೋದಂಥ ಟೈಮಲ್ಲಿ ಜಾಸ್ತಿ ರೇಟ್ ಆದಂಥ ಟೈಮಲ್ಲಿ ಕಡಿಮೆ ಮಾಡೋಂತ ಕೇಳ್ತಾರೆ. ಇವತ್ತು ಟೋಟಲಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಆರೋಗ್ಯ ವ್ಯವಸ್ಥೆ ಕಂಪ್ಲೀಟಾಗಿ ಅವ್ರು ಕೊಲ್ಯಾಪ್ಸ್ ಮಾಡ್ಕೊಂಡು ಕುಂತಾರೆ. ನಮ್ಮ ಇವತ್ತು ನಾನು ನಿನ್ನೆ ರಾತ್ರಿ ನೋಡ್ತಾ ಇದ್ದೆ, ಅದು ಹೊಸಪೇಟೆಯಲ್ಲಿ ಆಸ್ಪತ್ರೆಯಲ್ಲಿ, ಹೊಸಪೇಟೆ ಆಸ್ಪತ್ರೆಯಲ್ಲಿ ಕರೆಂಟು ಎಷ್ಟು ಗಂಟೆಗೆ ಹೋಗಿದೆ?
2 ತಾಸು 3 ತಾಸು ಅವಾಗೇ ಹೋಗಿ.
4 ತಾಸು ಕರೆಂಟ್ ಹೋಗಿದೆ. 4 ತಾಸು ಕರೆಂಟ್ ಹೋಗಿ ಎಲ್ಲರೂ ಕೂಡ ಬ್ಯಾಟ್ರಿಗಳು ಹಾಕ್ಕೊಂಡು ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ಗಳು ಆನ್ ಮಾಡಿ ಎಲ್ಲರೂ ಕೂಡ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಪಾಪ ಅವರೆಲ್ಲರೂ ಕೂಡ ಅದರಲ್ಲಿ ಅಡ್ಡಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲೊಂದು ಕಡೆ ನಮ್ಮ ಮೀಡಿಯಾ ಸ್ನೇಹಿತರು ಅದ್ರ ಕ್ಯಾಚ್ ಮಾಡ್ಕೊಂಡು ಮತ್ತೆ ಪುನಃ ನೋಡ್ಸೋಂಥ ಕೆಲಸ ಕೂಡ ಮಾಡಿ ಈ ಪರಿಸ್ಥಿತಿ.
ಅಲ್ಲ, ಬಳ್ಳಾರಿಯಲ್ಲಿ ಕೂಡ ನಿಮಿಷಕ್ಕೆ 10 ಸಲ ಹೋಗ್ತದೆ ಕರೆಂಟ್.
ಎಷ್ಟು ಸಾರಿ ಕರೆಂಟ್ ಹೋಗುತ್ತೆ, ಎಷ್ಟು ತೊಂದರೆ ಆಗುತ್ತೆ. ಒಂದ್ಸಾರಿ ಓಟಿ ಮಾಡೋಂಥ ಟೈಮಲ್ಲಿ ಕರೆಂಟ್ ಹೋದರೆ ಜೀವನ ಹೋಗುತ್ತೆ, ಜೀವನ ಹೋಗುತ್ತೆ.
ಇಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ನಾಶನ ಆಗ್ಬಿಟ್ಟಿದೆ. ಆಕ್ಚುಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ಸುಟ್ಟೋಗ್ಬಿಟ್ಟಿದ್ದಾವೆ.
ಇವತ್ತು ಉಸ್ತುವಾರಿ ಮಂತ್ರಿಗಳಂತೂ ಯಾರು ಸತ್ತಾಗ ಬರಲ್ಲ, ಯಾರು ಒಳ್ಳೇದು ಏನನ್ನ ಆಗಿದೆ ಅಂದರೆ ಬರಲ್ಲ, ಉದ್ಘಾಟನೆಗೆ ಬರಲ್ಲ, ಯಾವುದಕ್ಕೆ ಬರಲ್ಲ ಆತ. ನಮ್ಮ ಉಸ್ತುವಾರಿ ಮಂತ್ರಿಗಳು ಕೇವಲ ಮೀಡಿಯಾಕ್ಕೋಸ್ಕರವಾಗಿ, ಕೇವಲ ಮೀಡಿಯಾ ಅಂದ್ರೆಗಿನ ಆತಗೆ ಏನಪ್ಪ ಅಂದರೆ ಮೀಡಿಯಾದಲ್ಲಿದ್ದಂಥ ಟೈಮಲ್ಲಿ ಪೋಸ್ಟ್ ಕೊಡೋದು, ಇಲ್ಲಿ ಬಂಡಲ್ ಬಂಡಲ್ ರೊಕ್ಕ ತೆಗೆದು ಕೊಡೋದು, ಇಲ್ಲ ಅಂದರೆ ಅವ್ರನ್ನ ಕೈಯ ಕಾಲು ಹಿಡ್ಕೊಳೋದು, ಫೋಟೋ ತೆಗೆಯೋದು, ಇಲ್ಲಿದ್ದು ಅವ್ರಿಗೆ ಮುದ್ದಾಡೋದು. ಇಲ್ಲಿದ್ರೆ ಈ ನಾಟಕ ಮಾಡೋ ಕಂಪ್ನಿ ನಾಟಕ ಕಂಪ್ನಿ ಆಗಿಬಿಟ್ಟಿದ್ದಾಗಲೇ ಅದು ಉಸ್ತುವಾರಿ ಮಂತ್ರಿಗಳು ಯಾವತ್ತು ಇಲ್ಲಿ ಬಂದಾನ, ಯಾವತ್ತು ಕಷ್ಟಗಳು ಅಳಿಸಿದಾನ, ಆ ಬಾಣಂತರ ಸತ್ತಾಗ ಬಂದಿಲ್ಲ. ಇವತ್ತು ಇಷ್ಟೊಂದು ದುರಂತ ನಮ್ಮ ಕರೆಂಟ್ ವಿಚಾರದಲ್ಲಿ, ಇಷ್ಟೊಂದು ನಮಗೆ ಹೊಸಪೇಟಿನ ಆಸ್ಪತ್ರೆಯಲ್ಲಿ ಕರೆಂಟ್ ಹೋಗ್ತಾಯಿದೆ, ಆ ಕರೆಂಟ್ ವಿಚಾರದಲ್ಲಿ ತೊಂದರೆ ಆಗ್ತದೆ. ಅದರ ವಿಚಾರದಲ್ಲಿ ಕೂಡ ಯಾವುದೇ ವಿಚಾರದಲ್ಲಿ ಕೂಡ ಅವ್ರು ಕೇರ್ ಮಾಡ್ತಾ ಇಲ್ಲ.
ಅಧಿಕಾರಿಗಳು ಅಧಿಕಾರ ವರ್ಗಾವಣೆ ಕೂಡ.
ಜೊತೆಲಿ MRI machine, ಜೊತೆಲಿ ಏನಿವತ್ತು ಡಯಾಗ್ನಾಸ್ಟಿಕ್ ಸೆಂಟ್ರ್ ವಿಚಾರದಲ್ಲಿ ಕೂಡ ಅದು ಕೂಡ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥ ವಿಚಾರವನ್ನು ಕೂಡ ನಾನು ಗಮನಕ್ಕೆ ತರೋಂಥ ಕೆಲಸ ಮಾಡೋದು, ಅದು ಕೂಡ ಇವತ್ತು ಕೆಲಸ ಮಾಡ್ತಾ ಇಲ್ಲ. ಜೊತೆಲಿ ನಮ್ಮ ಹೊಸಪೇಟೆಯಲ್ಲಿ ಆನಂದ್ ಸಿಂಗ್ ಅವರು ಇದ್ದಂಥ ಟೈಮಲ್ಲಿ ಅದು ಜಿಲ್ಲಾ ಆಸ್ಪತ್ರೆ ಆಗಬೇಕಂತೇಳಿ, ಮೆಡಿಕಲ್ ಕಾಲೇಜ್ ಆಗಬೇಕಂತೇಳಿ ಪ್ರಾರಂಭ ಮಾಡಿದ್ರೆ ಅದು ಇವತ್ತಿನ ತನಕ ಕೂಡ ಏನು ಆಗ್ತಾ ಇಲ್ಲ, ಕೆಲಸ ಕೂಡ ನಿಂತೋಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಸಂಪೂರ್ಣವಾಗಿ ಇವತ್ತು ಸರ್ಕಾರ ಅನ್ನೋಂಥದ್ದು ಸಂಪೂರ್ಣವಾಗಿ ನಿಂತೋಗ್ಬಿಟ್ಟಿದೆ. ಈ ನಿಂತೋದಂಥ ಸರ್ಕಾರಕ್ಕೆ ಇವತ್ತು ಕಲ್ಯಾಣ ಕರ್ನಾಟಕವನ್ನು ಮರೆಯುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಹಂಗಾಗಿ ಇದ್ರ ಬಗ್ಗೆ ತೀವ್ರವಾಗಿ ಕಾಣಿಸುವಂಥ ಕೆಲಸ ಮಾಡ್ತೀನಿ. ಜೊತೆಲಿ ನಾವು ನೋಡ್ತಾ ಇದ್ದೀವಿ, ಯಾಕಂದರೆ ಇವತ್ತು TB dam ವಿಚಾರದಲ್ಲಿ ಇವತ್ತು ನಮಗೆ ಇಷ್ಟೊತ್ತಿಗೆ ಇವತ್ತು ಉಪಮುಖ್ಯಮಂತ್ರಿಗಳು ಬಂದು ಒಂದು ವರ್ಷ ಆಯಿತು.